ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಸುರೇಶ್ ಮತ್ತೆ ಸಿಎಂ ಅವ್ರ ಪತ್ನಿಯವರಿಗೆ ಇಡಿ ನೋಟಿಸ್ ಕೊಟ್ಟಿದೆ ಸರ್.
ನಾಳೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದಾರೆ ಸರ್.
ಮೂಡ ಕೇಸ್ ಸಂಬಂಧಪಟ್ಟಂಗೆ ನಾಳೆ ವಿಚಾರಣೆಗೆ ಹಾಜರಾಗಿ.
ಅದಕ್ಕೆ ತಕ್ಕ ಉತ್ತರ ಅವ್ರು ಕೊಡ್ತಾರೆ. ಇಡಿ ನೋಟಿಸ್ ಕೊಟ್ಟರೆ ಅದಕ್ಕೇನು ಉತ್ತರ ಬೇಕೋ ಅದನ್ನು ಕೊಡ್ತಾರೆ.
ತಾವು ಗೃಹ ಸಚಿವರಾಗಿ ಏನು ಹೇಳ್ತೀರಿ ಸರ್?
ನಾನೇನು ಹೇಳೋದಿಲ್ಲ, ಅಷ್ಟೇ ಹೇಳೋದು ನಾನು.
ಅಲ್ಲ ಸರ್, ಈಗ
ಅವರು ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕ ಉತ್ತರವನ್ನು ಅವ್ರೇನು ಅಪೇಕ್ಷೆ ಪಡ್ತಾರೆ ಯಾರು ಇಡಿ ಅವರು, ಅದಕ್ಕೆ ಉತ್ತರ ಕೊಡ್ತಾರೆ.
ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಡ್ತಾರೆ, ಅವ್ರು ನೋಟಿಸ್ ಕೊಡ್ತಾರೆ, ಇದರಲ್ಲಿ ಏನಂತ ಜನರಿಗೆ ಗೊಂದಲ ಆಗ್ತದೆ.
ಅಲ್ಲ, ನಾವು ನೋಡಿ ಕಾನೂನಿನ ವಿಚಾರವಾಗಿ ನಾವೇನು ಮಾತಾಡೋದಕ್ಕೆ ನಮಗೆ ಅರ್ಹತೆ ಇಲ್ಲ. ಏನು ಕೋರ್ಟ್ ಆದೇಶ ಮಾಡುತ್ತೆ, ಈಗ ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆ ಸಂದರ್ಭದಲ್ಲಿ ನಾವೆಲ್ಲ ಏನು ಹೇಳೋಕ್ಕಾಗಲ್ಲ.
ಸರ್, ಉಡುಪಿ
ಸಬ್ಜುಡೀಸ್ ಆಗುತ್ತೆ, ಆದ್ದರಿಂದ ನಾವೇನು ಹೇಳಲ್ಲ.
ಅಲ್ಲ ಸರ್, ಈಗ ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಟ್ಟ ಮೇಲೆ ಇಡಿ ನೋಟಿಸ್ ಕೊಡೋದು
ಉಡುಪಿ ಉಡುಪಿ ಪ್ರತಿಷ್ಠಿತ ಶಾಲೆಗೆ
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಏಜೆನ್ಸಿ ಅವರು ತನಿಖೆ ಮಾಡೋರಿಗೆ ಬಿಟ್ಟಿರೋದು.
ಸರ್,
ಸರ್, ಇದು ರಾಜಕೀಯ ಪ್ರೇರಿತ ಅಂತೇಳಿ ನಿಮ್ಮ ಪಕ್ಷದ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರು ಹೇಳಿದ್ದಾರೆ.
ಅಲ್ಲ, ಮೊದಲೇ ಹೇಳಿದಾರಲ್ಲ, ಅಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ.
ಸರ್, ಉಡುಪಿಯ ಪ್ರತಿಷ್ಠಿತ ಶಾಲೆಗೆ ಬಾಂಬ್ ಕರೆ ಬಂದಿದೆ ಸರ್.
ಅಲ್ಲ
ಇಡೀ ಪ್ರಕರಣ, ಇಡೀ ಮೂಡಾ ಪ್ರಕರಣ ರಾಜಕೀಯ ಪ್ರೇರಿತ ಅಂಥೇಳಿ ಮೊದಲಿನಿಂದನೂ ಹೇಳ್ಕೊಂಡೇ ಬಂದಿದ್ದೀವಿ, ಈಗಲೂ ಅದನ್ನೇ ಹೇಳ್ತೀವಿ.
ಅಲ್ಲ ಸರ್, ಸಂವಿಧಾನಾತ್ಮಕವಾಗಿ ಇರೋಂಥ ಸಂಸ್ಥೆನೇ ಇಡಿ ಅವರು 300 ಕೋಟಿ ಆಸ್ತಿನ ವಶಕ್ಕೆ ತಗೋತಾರೆ, ಆಗ ಆರೋಪಿ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ.
ಸರ್, ಉಡುಪಿ
ನೀವು ನೋಡಿದ್ರೆ ಇದು ಹೇಳ್ತೀರಿ.
300 ಕೋಟಿ ಅಷ್ಟು ಆ ಒಂದು ಸೈಟ್ಗಳಲ್ಲಿ ಜನ್ರೇಟ್ ಆಗ್ಬೋದು ಅನ್ನೋದನ್ನು ಅಂದಾಜು ಮಾಡಿದ್ದಾರೆ. ಅದರಲ್ಲಿ 72-80 ಜನರು ಏನೋ ಪಟ್ಟಿ ಮಾಡಿದ್ದಾರೆ. ಆ ಪಟ್ಟಿನಲ್ಲಿ ಸಿದ್ದರಾಮಯ್ಯನವ್ರ ಹೆಸರಿದೆಯಾ? ಸಿದ್ದರಾಮಯ್ಯನವ್ರ ಹೆಸರಿದೆಯಾ? ಅವ್ರ ಶ್ರೀಮತಿಯವ್ರ ಹೆಸರಿದೆಯಾ? ಏನೂ ಇಲ್ಲ. ಅವರು ಯಾರೋ ಯಾರೋ ಅದಕ್ಕೆ ತೊಗೊಂಡು ಹಣ ಮಾಡ್ಕೊಂಡಿದ್ದಾರೆ, ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ತಿಳಿದಿರ್ತಕ್ಕಂಥದ್ದು. ಅವ್ರ ಮೇಲೆ ಏನು ಬೇಕೋ ಕ್ರಮ ತಗೊಳ್ಳಿ, ಯಾರು ಬೇಡ ಅಂತಾರೆ.
ಇಲ್ಲ,
ಸರ್, ಉಡುಪಿ ಶಾರದಾ ರೆಸಿಡೆನ್ಸಿ
ಅಲ್ಲ ಸರ್,
ಕೇಸಲ್ಲಿ A1 CM ಅವ್ರ ಪತ್ನಿ, A2ನೇ ಅವ್ರ ಬಾಮ ಇದ್ದ ಈ
ಶಾಲೆಗೆ ಇಮೇಲ್ ಮುಖಾಂತರ ಬಾಂಬ್ ಕರೆ ಬಂದಿದೆ ಸರ್.
ತನಿಖೆ ನಡೀತಾ ಇದೆ ಅಂತ ಹೇಳಿದ್ನಲ್ರಿ.
ಥರ.
ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ನಾವು ಯಾವುದೇ ಹೇಳಿಕೆಗಳನ್ನು ಕೊಡೋದಿಲ್ಲ. ಕೊಟ್ಟರೆ ಅದು ಸಬ್ಜುಡಿಸ್ ಆಗುತ್ತೆ, ಆದ್ದರಿಂದ ಕೊಡಲ್ಲ.
ಸರ್, ನೋಟಿಸ್ ಕೊಟ್ಟಿದ್ದಾರೆ, ನಾಳೆ ವಿಚಾರಣೆಗೆ ಹಾಜರಾಗ್ಬೋದಾ ಸರ್?
ಅದು ಗೊತ್ತಿಲ್ಲಪ್ಪ ನನಗೆ.
ಸರ್, ಈಗ ಇದು ಸರ್.
ಮತ್ತಷ್ಟು ಹೊಸ ಸುದ್ದಿಗಳನ್ನು ನೋಡಲು ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.